Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳು. ಇವತ್ತು ಶುಭ ಶುಕ್ರವಾರ, ಶುಭ ಮುಂಜಾನೆ. ಬೆಳಗ್ಗೆನೆ ಪೂಜೆ ಕೂಡ ಆಗಿದೆ ನೋಡಿ. ಧೂಪ ದೀಪ, ತುಪ್ಪದ ದೀಪ, ಮಂಗಳಾರತಿ ಎಲ್ಲ ಆಯಿತು. ಇವಾಗ ಅದಕ್ಕೇ ಪೂಜೆ ಎಲ್ಲ ಆದಮೇಲೆ ನಿಮ್ಮ ಜೊತೆಯಲ್ಲಿ ಈ ಒಂದು ಕ್ಲಿಮ್ಸ್ನ ದೇವ್ರ ಪೂಜೆದು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ದಿವಸ ಮನೇಲಿ ಎಲ್ಲ ಸ್ವಚ್ಛ ಮಾಡಿ ರಂಗೋಲಿ ಹಾಕಿ ಪೂಜೆ ಮಾಡಿದಾಗ, ಧೂಪ ದೀಪ ಎಲ್ಲ ಒಂದು ಸ್ಪೆಷಲ್ ಪೂಜೆ ಆದಾಗ ಏನೋ ಒಂದು ಮನಸ್ಸಿಗೆ ಎಲ್ರಿಗೂ, ಹೆಣ್ಮಕ್ಳಿಗೆ, ಎಲ್ಲರ ಮನೇಲೂ ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. ಶುಕ್ರವಾರ ದಿವಸ ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡಿಲ್ಲ ಅಂದರೆ ಯಾವ ಒಂದು ಮುತ್ತೈದೆಗೆ ಹೆಣ್ಮಕ್ಳಿಗೆ ಏನೋ ಒಂದು ಮಿಸ್ ಮಾಡ್ಕೊಂಡಿದ್ದೀವಿ, ಏನೋ ಆ ಒಂದು ಸ್ಯಾಟಿಸ್ಫ್ಯಾಕ್ಷನ್, ಒಂದು ಖುಷಿ, ಒಂದು ಸಂತೋಷ, ಮನಸ್ಸಿಗೆ ಒಂದು ಆ ಸಂತೋಷ ಆನಂದ ಸಿಗಲ್ಲ, ಏನು ಕೊಟ್ಟರು ಏನು ಮಾಡಿದ್ರೂ ಸಿಗಲ್ಲ ಅಂತ ನಾನು ಅಂದ್ಕೊಳ್ತೀನಿ. ಶುಕ್ರವಾರ ಬೆಳಗ್ಗೆನೇ ಫ್ರೆಶ್ ಅಪ್ ಆಗಿ ಫಸ್ಟ್ ಕಿಚನಿಗೆ ಬಂದು ಮತ್ತಿನ್ನೇನು ಹಾಲು ಕಾಯಿಸೋದು, ಟೀ ಮಾಡ್ಕೊಂಡು ಕುಡಿಯೋದು, ಯಾರಿಗಾದರೂ ಬಿಸಿನೀರು ಇಷ್ಟ ಆದರೆ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋದು. ಪಾತ್ರೆಗಳ್ನ ಸ್ವಲ್ಪ ಹಾಗೆಯೇ ತಟ್ಟೆ ಎಲ್ಲ ಬಾರ್ಲು ಹಾಕ್ತಾಯಿದ್ದೆ, ತೊಳೆದ್ಬಿಟ್ಟು ಅಲ್ಲಿ ಹೊರಗಡೆ ಯುಟಿಲಿಟಿನಲ್ಲಿ ಪಾತ್ರೆ ಬಾಸ್ಕೆಟ್ನ ಇಟ್ಟಿರ್ತೀನಿ ಪಾತ್ರೆ ಬಾಸ್ಕೆಟ್ನ ಇಟ್ಟಿರ್ತೀನಿ ನೀರೆಲ್ಲ ಸ್ವಲ್ಪ ಸೋಕಾಗಲಿ, ಇಳಿದು ಹೋಗಲಿ ಅಂದ್ಬಿಟ್ಟು. ಮತ್ತು ಇವಾಗ ಸ್ವಲ್ಪ ನಮ್ಮ ಇಶಾನಿಗೆ ಫುಡ್ ರೆಡಿ ಮಾಡಬೇಕು. ನಾನು ಸ್ವಲ್ಪ ಕಾಫಿ ಮಾಡ್ಕೊಂಡು, ಅಲ್ಲ ಕಾಫಿ ಎಲ್ಲ ಟೀನೇ ಕುಡಿತೀನಿ ನಾನು. ಕಾಫಿ ಕುಡಿದ್ರೆ ಆಗಲ್ಲ, ಹೀಟ್ ಆಗುತ್ತೆ. ಅದಕ್ಕೆ ನಾನು ಎರಡು ಟೈಮ್ ಕುಡಿದ್ರೂ ಟೀನೇ ಕುಡಿಯೋದು. ನಿನ್ನೆ ಏನಾಯಿತು ಅಂದರೆ, ಯಾವಾಗ ಗುರುವಾರ ದಿವಸ ಸಾಯಂಕಾಲ ಒಂದು ಐದೂವರೆ ಆರು ಗಂಟೆಗೆ ನಾನು ಚೆನ್ನಾಗಿ ಮಸಾಲ ಟೀ ಮಾಡ್ಕೊಂಡು ಕುಡಿದ್ಬಿಟ್ಟೆ. ನಿಮ್ಗೆ ಹೇಳ್ತೀನಿ ರೀ, ನಿಜವಾಗ್ಲೂ ರಾತ್ರಿ ಎಲ್ಲ ನನಗೆ ಅರ್ಧ ಗಂಟೆ ಕೂಡ ನಿದ್ದೆ ಬಂದಿಲ್ಲ. ಎಚ್ಚರನೇ ಇದ್ದೀನಿ. ಹತ್ತಾಯಿತು, ಹನ್ನೊಂದಾಯಿತು, ಹನ್ನೆರಡಾಯಿತು, ಒಂದಾಯಿತು, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು, ಹೀಗೆ ಹೀಗೆ ನಾಲ್ಕೂವರೆ ಐದು ಗಂಟೆವರೆಗೂ ನಾನು ಎಚ್ಚರನೇ ಇದ್ದೆ ಅಂತ ಹೇಳ್ತೀನಿ. ಆಮೇಲೆ ನಾಲ್ಕೂವರೆಗೆ ಸ್ವಲ್ಪ ಮಲ್ಕೊಂಡೆ, ಒನ್ ಅವರ್ ಮಲ್ಗೋಣ ಅಂತ. ಆಮೇಲೆ ಮಲಗಿದ ಮೇಲೆ ಆರು ಮುಕ್ಕಾಲು ಆರೂವರೆಗೆ ನನಗೆ ಎಚ್ಚರ ಆಗಿದ್ದು, ಆರೂವರೆಗೆ ಎಚ್ಚರ ಆಯಿತು. ಆವಾಗ ಎದ್ದು ತುಂಬ ಥಂಡಿ ರೀ, ನಮ್ಮನೇಲಂತೂ ವಿಪರೀತ ಥಂಡಿ ಅಂದರೆ ಎದ್ದೇಳೋಕ್ಕೂ ಮನಸ್ಸಾಗಲ್ಲ, ಅಷ್ಟು ಥಂಡಿ ಇರುತ್ತೆ. ಆದರೂ ಎದ್ದು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ.
ಇವಳಿಗೆ ಫುಡ್ ಕೊಡ್ಬೇಕು ಇವಾಗ, ವೆಯ್ಟ್ ಮಾಡ್ತಾ ಇದ್ದಾಳೆ. ಫುಡ್ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ. ಒಂದು ಹತ್ತು ನಿಮಿಷ, ಇನ್ನೊಂದು ಐದು ನಿಮಿಷ, ಒಂದು ಐದು ನಿಮಿಷ ಆದ್ರೆ ಫುಡ್ ಇವಳು ಕೊಡ್ಬೋದು. ಇವಾಗ ತಿನ್ನಕ್ ಬಿಡಲ್ಲ ಅವಳು. ಇವಾಗ ಇಲ್ಲೇ ಇದ್ದಾಳೆ ನೋಡಿ. ಬಾ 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 ಬಾ. ಮಮ್ಬೇಕಾ? ಬಿಸ್ಕೆಟ್ ಬೇಕಾ? ಕೊಡ್ತೀನಿ ಬಾ ಬಾ ಬಾ.
ಏನು ಬೇಕಮ್ಮ, ಏನು ಬೇಕು? ಬಿಸ್ಕೆಟ್ ಬೇಕಾ? ಬಿಸ್ಕೆಟ್ ತಿನ್ನಬಾರ್ದು ನೀನು. ಮುದ್ದು ಹಠ ಅದು, ಅದು ಹಿಂಗೆ ಹಠ ಮಾಡುತ್ತಂದರೆ ಕೊಟ್ಬಿಡೋಣ, ತಿನ್ಲಿ ಬಿಡು ಪಾಪ, ಅಯ್ಯೋ ಪಾಪ ಅನಿಸುತ್ತೆ. ಏನು ಚಳಿ ಇದೆಯಪ್ಪ, ತುಂಬ ತುಂಬ ಚಳಿ ಇದೆ. ನಾನು ಟೂ ತ್ರೀ ಡೇಸಿಂದ ವ್ಲಾಗ್ ಮಾಡೇ ಇರಲಿಲ್ಲ, ನನಗೆ ತುಂಬ ಬೇಜಾರಾಗ್ಬಿಟ್ಟಿತ್ತು. ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಯಾವಾಗ ನಾನು ಕಂಪ್ಲೀಟ್ ಸ್ಟಾಪ್ ಮಾಡಿಬಿಡ್ತೀನೋ ಯೂಟ್ಯೂಬ್ ಮಾಡೋದನ್ನು. ಚಾನಲ್ ಗ್ರೋ ಆಗ್ತಾ ಇಲ್ಲ, ಚಾನಲ್ ಗ್ರೋ ಆಗ್ತಾ ಇಲ್ಲ, ಸಬ್ಸ್ಕ್ರಿಪ್ಷನ್ ಆಗ್ತಾ ಇಲ್ಲ, ವ್ಯೂಸ್ ಬರ್ತಾ ಇಲ್ಲ, ಏನು ಯೂಸೇ ಇಲ್ಲ. ಒಂಥರ ಏನೋ ಅದು ವಿಚಿತ್ರ ಆಗ್ಬಿಟ್ಟಿದೆ ನನ್ನ ಚಾನಲ್ಲು. ಏನಂತಲೂ ನನಗೆ ಅರ್ಥ ಆಗ್ತಾ ಇಲ್ಲ. ಏನು ಟೆಕ್ನಿಕಲ್ ಪ್ರಾ ಇಶ್ಯೂಸ್ ಇದೆಯೋ, ಎಲ್ಲಾದರೂ ಸ್ಟ್ರಕ್ ಆಗಿದೆಯೋ, ಯಾಕೆ ಆ ಥರ ಆಗ್ತಾ ಇದೆ ಅಂತಲೇ ಗೊತ್ತಿಲ್ಲ. ಇಷ್ಟೊತ್ತಿಗೆ ಎಷ್ಟು ಗ್ರೋ ಆಗಬೇಕಾಗಿತ್ತು, ಎಷ್ಟು ಇದು ಆಗಬೇಕಾಗಿತ್ತು, ಏನೂ ಯೂಸ್ ಇಲ್ಲ ಸುಮ್ಮನೆ. ಇನ್ನೊಂದು ಸ್ವಲ್ಪ ಇನ್ನೊಂದು ವಾರ ಮೇ ಬಿ ನಾನು ವ್ಲಾಗ್ ಮಾಡ್ಬೋದು, ಏನೋ ಒಂದಿನ ಬಿಟ್ಟು ಒಂದಿನ ಆ ಥರನೂ ಮಾಡ್ಬೋದು. ಆಮೇಲಿಂದ ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ನಾನು ಬೆಳಗ್ಗೆ ಮನೆ ಕೆಲಸ ಎಲ್ಲ ಮುಗಿಸಿ ನನ್ನ ಡ್ಯೂಟಿಗೆ ನಾನು ಹೋಗಬೇಕು. ಮತ್ತು ಹೋದರೆ ಬರೋದು ಎಂಟು ಗಂಟೆ ಒಂಬತ್ತು ಗಂಟೆ ಆಗ್ಬೋದು. ಸೊ ನನ್ನ ಕಮಿಟ್ಮೆಂಟು ಅದೆಲ್ಲನೂ ಸ್ಟಾರ್ಟ್ ಆಗುತ್ತೆ. ಆಮೇಲಿಂದ ನಾನು ವ್ಲಾಗ್ ಮಾಡಿ ಶೇರ್ ಮಾಡೋಕ್ಕಾಗುತ್ತೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಸೊ ಮನೇಲಿ ಇವಾಗ ಇದ್ದೀನಿ, ಇನ್ನೊಂದು ಎರಡು ದಿವಸ ವ್ಲಾಗ್ ಮಾಡೋಣ, ಇನ್ನೊಂದು ವಾರ ಆ ಥರ ವ್ಲಾಗ್ ಮಾಡೋಣ. ಏನಾದರೂ ಖುಷಿ ಇರಬೇಕು, ಇಂಟ್ರೆಸ್ಟ್ ಇರಬೇಕು. ಏನೂ ಯೂಸೇ ಇಲ್ಲ. ಎಷ್ಟು ಹಾರ್ಡ್ ವರ್ಕ್ ಮಾಡಿ ಎಷ್ಟೊಂದೆಲ್ಲ ನಾನು ಇನ್ವೆಸ್ಟ್ಮೆಂಟ್ ಮಾಡಿ ಅದಕ್ಕೆ ತುಂಬ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಮಾತ್ರ. ಒಂದು ಸಣ್ಣದು ನಾವು ಒಂದು ಒಂದು ಟ್ರೇ ತೊಗೊಂಡು ಬಂದಿದ್ದೀವಿ ಯೂಟ್ಯೂಬ್ಗೋಸ್ಕರ ಅಂದರೂ, ಒಂದು ಸಣ್ಣ ಒಂದು ಬೆಡ್ಶೀಟ್ ತೊಗೊಂಬಂದಿದ್ದೀವಿ ಯೂಟ್ಯೂಬ್ಗೋಸ್ಕರ ಅಂದ್ರೂ ಅದು ಇನ್ವೆಸ್ಟ್ಮೆಂಟೇ ಅಂತ ಅರ್ಥ. ಓಕೆ, ಅದು ನಮ್ಗೆ ಯೂಸ್ ಆಗ್ಬೋದು ಮನೆಗೆ. ಬಟ್ ಆದರೆ ಆ ಟೈಮಲ್ಲಿ ಅದಕ್ಕೋಸ್ಕರ ಅದನ್ನು ಶೇರ್ ಮಾಡಬೇಕು, ವೀಡಿಯೋನಲ್ಲಿ ಎಲ್ಲರಿಗೂ ನಾವು ಅದನ್ನು ಇದನ್ನು ಮಾಡಬೇಕು ಅಂತ ತೋರಿಸ್ಬೇಕು ಅಂತ ಅಂದಾಗ ನಮಗೆ ಆ ಟೈಮಲ್ಲಿ ಎಕ್ಸ್ಪೆನ್ಸೇ ಅದನ್ನು ಅಲ್ವಾ. ಅದಿಲ್ಲದೆ ಹೋದರೂ ನಮಗೆ ನಾವು ಮಾಡ್ಕೊಂಡು ಹೋಗ್ಬೋದು ಮನೆಯಲ್ಲಿ ಡೈಲಿ. ಬಟ್ ಅದನ್ನು ನಾವು ಶೂಟಿಂಗ್ಗೆ ಅಂತ ತಂದಾಗ ಸುಮ್ಮನೆ ಇರಬೇಕು. ಶೂಟಿಂಗ್ಗೆ ಅಂತ ತಂದಾಗ ಅದನ್ನು ಎಕ್ಸ್ಪೆನ್ಸ್ ಮಾಡಿಕೊಂಡು ಬರ್ಡನ್ ಮಾಡಿಕೊಂಡು ಮಾಡ್ತೀವಿ. ಸೊ ಒಂದು ಸಣ್ಣ ಪುಟ್ಟ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂದರೂ ಮಾಡಿದ್ದೀನಿ ಖಂಡಿತವಾಗ್ಲೂ. ಅದನ್ನು ಇವಾಗ ಜಿಯೋ ಏರ್ ಫೈಬರ್ ಅದಕ್ಕೂ ಹಾಕಿದ್ದೀವಿ ದುಡ್ಡು, ಅದೂ ಇದೆ. ಸೊ ಏನೂ ಪ್ರಯೋಜನ ಇಲ್ಲ, ಇಂಟ್ರೆಸ್ಟೇ ಇಲ್ಲ. ಅದು ಬೇಜಾರಾಗ್ಬಿಟ್ಟು ಏನು ಒಂದೆರಡು ದಿವಸ ಬೇಡ ಬೇಡ ಅನಿಸ್ಬಿಡ್ತು, ಅನ್ನಿಸ್ಬಿಡ್ತು ಅಲ್ಲ, ಅನ್ನಿಸ್ಬಿಟ್ಟಿದೆ. ಬೇಡ ಬೇಡ, ಏನು ಯೂಸ್ ಇಲ್ಲ ನನಗೆ, ಯಾಕೆ ಸುಮ್ಮನೆ ಅಂತ. ಏನೋ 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 ರೀ, ಏನೋ ಒಂಥರ ಏನೋ ಬೇಜಾರು. ಏನು ಬೇಜಾರು ಅಂದರೆ, ಏನಮ್ಮ ನಿಂದು? ಅಯ್ಯ ರಾಮ, ನಾನು ತಿನ್ಲ ಬೇಡವಾ ಹೇಳ್ಬಿಡು ನನಗೆ ಅಷ್ಟೇ. ಈ ಬಿಸ್ಕೆಟ್ ಎಲ್ಲ ಜಾಸ್ತಿ ಕೊಡಬಾರ್ದು.
ನಮಗೆ ಈ ಯೂಟ್ಯೂಬ್ ಮಾಡೋದಕ್ಕೆ ಕೆಲವೊಬ್ರು ಫ್ಯಾಮಿಲಿನಲ್ಲಿ ಅವ್ರ ಮಕ್ಕಳು, ಹಸ್ಬೆಂಡು, ಫ್ಯಾಮಿಲಿ, ಅವರು ಅಪ್ಪ ಅಮ್ಮ ಎಲ್ಲರೂ ಸಪೋರ್ಟ್ ಮಾಡ್ತಾರೆ. ಸೊ ಅವಾಗ ಯಾವುದೇ ಒಂದು ಕೆಲಸ ಆಗಬೇಕು ಅಂದ್ರೂ ಅಷ್ಟೇ, ಎಲ್ಲರದು ಸಪೋರ್ಟ್ ಇರ್ಬೇಕು ಅದಕ್ಕೆ. ಇಲ್ಲದೆ ಹೋದ್ರೂ ಮಾಡ್ಬೋದು, ಮಾಡೋರಿದ್ದಾರೆ. ನ್ಯಾನ್ಸಿ ತ್ಯಾಗಿ ಅಂತ ನೋಡಿ, ಇವಾಗ ಏನು ಎಷ್ಟು ವೈರಲ್ ನ್ಯಾನ್ಸಿ ತ್ಯಾಗಿ ಅಂತ. ಕೇನ್ ಇದು ಅವಾರ್ಡ್ ಫಂಕ್ಷನ್ಗೆಲ್ಲ ಹೋಗಿರೋದು. ಎಷ್ಟು ಚಿಕ್ಕ ಹುಡುಗಿ, ಎಷ್ಟು ಚೆನ್ನಾಗಿ fashion designer. So Bollywood film actress Sonam Kapoor ಕೂಡ ಸ್ಯಾರಿನೋ ಡ್ರೆ ಗೌನೋ ಡಿಸೈನ್ ಮಾಡಿಕೊಡು ಅಂತ ಹೇಳಿದಾರಂತೆ. ನ್ಯಾನ್ಸಿ ತ್ಯಾಗಿ ಅಂತ ವೈರಲ್ ಆಗಿದೆ ಆ ಹುಡುಗಿ. ತುಂಬ ತುಂಬ ಖುಷಿ ಆಗುತ್ತೆ. ಇನ್ಸ್ಪಿರೇಷನ್ ಒಂದು ಎಲ್ರಿಗೂ, ಪ್ರತಿಯೊಬ್ಬರಿಗೂ ಇನ್ಸ್ಪಿರೇಷನ್ ಆ ಹುಡುಗಿ ಅಂತ ಹೇಳ್ತೀನಿ. ಏನು ಗೌನ್ಗಳು ಸ್ಟಿಚ್ ಮಾಡುತ್ತೆ, ಅಬ್ಬಾ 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 ಅಬ್ಬಾ, ನಿಜವಾಗ್ಲೂ ರಿಯಲಿ ಯಾವ ಫ್ಯಾಷನ್ ಡಿಸೈನರು ಯಾರೂ ಹಾಲಿವುಡಲ್ಲಿ ಇರ್ಬೇಕು ಆ ಹುಡುಗಿ ಅಷ್ಟು. ಅಂದರೆ ಆ ಥರ ಗೌನ್ಗಳು ಅಲ್ಲಿ ಏನು ಅವ್ರು ಹಾಕ್ಕೊಳ್ತಾರಲ್ಲ ಗೌನು, ಆ ಈಕ್ವಲ್ ಈಕ್ವಲೆಂಟ್ ಒಂದು ಟ್ಯಾಲೆಂಟ್, ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದೆ, ಖುಷಿ ಆಗುತ್ತೆ. ಹಾಗೆ ಏನಾದರೂ ಒಂದು ಅವಳಿಗೆ ಅವರ ಅಣ್ಣ ತಮ್ಮ ಎಜುಕೇಷನ್ ಬಿಟ್ಬಿಟ್ಟು ಸಪೋರ್ಟ್ ಮಾಡಿದಾರಂತೆ. ಒಂದು ವರ್ಷ ಸ್ಕೂಲ್ ಫೀಸ್ನ ಅವರು ಎಕ್ಸಾಮ್ ಫೀಸು ಕಟ್ಟದಲ್ಲೇ ಮಾಡ್ದಲೆ ಒಂದು ವರ್ಷ ಸ್ಟಾ ಎಜುಕೇಷನ್ನ ಸ್ಟಾಪ್ ಮಾಡಿ ತಂಗಿಗೆ ಹೆಲ್ಪ್ ಮಾಡಿದಾರಂತೆ. ಅಂದರೆ ಎಲ್ಲರೂ ಅಣ್ಣಂದ್ರು ತಂಗಿಗೆ ಹೆಲ್ಪ್ ಮಾಡಬೇಕು, ನಮ್ಮಣ್ಣ ನನಗೆ ಹೆಲ್ಪ್ ಮಾಡಬೇಕು ಅಂತಲ್ಲ. ಒಂದು ಯಾವುದೇ ಆಗಲಿ ಫ್ಯಾಮಿಲಿನಲ್ಲಿ ನಮ್ಮ ಸುತ್ತಮುತ್ತ ಇರೋ ಫ್ಯಾಮಿಲಿ ಮೆಂಬರ್ಸು ನಮಗೆ ಯಾವುದಕ್ಕಾದ್ರೂ ಒಂದು ಇದು ಮಾಡಬೇಕು ಅಂತ. ಆಮೇಲೆ ನಮ್ಮನೇಲಿ ನಮ್ಮ ಫ್ಯಾಮಿಲಿನಲ್ಲಿ ನಮ್ಮಣ್ಣ ಏನಾದರೂ ಬೇಜಾರು ಮಾಡ್ಕೊಂಡ್ರೆ ಕಷ್ಟ. ಆಮೇಲೆ ಪ್ರೆಸೆಂಟ್ ಇವಾಗ ನನ್ನ ಹಸ್ಬೆಂಡ್ ಇದ್ದಾರೆ, ಅವ್ರು ಸಪೋರ್ಟ್ ಮಾಡಬೇಕು ಎಲ್ಲದಕ್ಕೂ. ಏನು ಹೇಳಿದ್ರು ಅಷ್ಟೇ, ಮಾಡಬೇಡ ಅಂತ ಇಂಟ್ರೆಸ್ಟ್ ಏನು ಬೈಯಲ್ಲ ಅವ್ರು ನನಗೆ, ಮಾಡಬೇಡ ನೀನು ಏನಕ್ಕೆ ಏನಕ್ಕೆ ಯೂಟ್ಯೂಬ್ ಮಾಡ್ತೀಯ ಅಂತ. ನನಗೆ ತುಂಬ ಒಂದು ಎಲ್ಲದಕ್ಕೂ ತುಂಬ ಒಳ್ಳೆಯ ಒಂದು ಗುಡ್ ಟೇಸ್ಟ್ ಇದೆ, ಎಲ್ಲ ಪ್ರತಿಯೊಂದು ವಿಷಯಕ್ಕೂ ತುಂಬ ಒಳ್ಳೊಳ್ಳೆ ಟೇಸ್ಟ್ ಇದೆ. ಒಂದು ಮಾತಾಡೋ ಯಾವ ಥರ ಹೇಗೆ ಅದನ್ನು ಕೂಡ ನನಗೆ ಒಂದು ನ್ಯೂಸ್ ನೋಡೋಕೆ ಇಷ್ಟ, ಒಂದು ಏನು ನಡೀತಾ ಇದೆ ಸುತ್ತಮುತ್ತ ಅಂತ ತಿಳ್ಕೊಳ್ಳೋಕೆ ಇಷ್ಟ. ಸ್ವಲ್ಪ ಸ್ವಲ್ಪ ಏನು ಬೆಳಗ್ಗಿಂದ ರಾತ್ರಿವರೆಗೂ ನಾನೇನು ನ್ಯೂಸ್ ನೋಡಿಕೊಂಡೇ ಕೂತಿರಲ್ಲ ಕೆಲಸ ಬಿಟ್ಟು. ಸೊ ಹೀಗೆ ಬಟ್ ಅದೊಂದೇ ವಿಷಯ ಅಲ್ಲ, ಎಲ್ಲದಕ್ಕೂ ಇದು ಆಗುತ್ತೆ.
ಇವಳು ಬಂದು ಬಾಯ್ ಬಾಯ್ ಬಾಯ್, ನೀನು ಎತ್ತಿ ಬಿಸಾಕ್ತೀನಿ. ಇದು ನೋಡಿ ಎಷ್ಟು ಕಾಟ ಕೊಡುತ್ತೆ ಗೊತ್ತಾ? ಇದು ನನ್ನ ಮಗು ಇದ್ದಂಗೆ, ಇದು ನನ್ನ ಮಗು. ಇದು ಬೆಳಗ್ಗೆ ಎದ್ದ ತಕ್ಷಣ ಬಂದು ನನ್ನ ಮೇಲೆ ಕೂತ್ಕೊಳ್ಳುತ್ತೆ, ಮುದ್ದು ಮಾಡ್ಬೇಕಂತೆ, ಎತ್ಕೋಬೇಕಂತಿದೆ. ನೋಡ್ರಿ ನೋಡ್ರಿ, ಓನ್ಮಿ ಓನ್ಮಿ ಬಂಗಾರ ಬಂಗಾರ ಪುಟ್ಟು ಇದು ನಮ್ಮ ಬಂಗಾರ ಪುಟ್ಟು. ಈ ಟೀ ಶರ್ಟ್ ತೆಗಿಬಾರ್ದಂತೆ ಇವಳು, ಟೀ ಶರ್ಟು ಹಾಕ್ಬೇಕಂತೆ. ತೆಗೆದು ಕಿವಿನಲ್ಲಿ ಕಿರ್ಚು, ಕಿವಿನಲ್ಲಿ ಕಿವಿನಲ್ಲಿ ಕಿರ್ಚು, ಹೋಗ್ಬಿಡು ಕಿವಿ ಒಳಗಡೆ ನಿನ್ನ ಬಾಯಿ ತಗೊಂಡು. ಟೀ ಶರ್ಟ್ ಹಾಕಿದ್ರೆ ಬಿಚ್ಚ ಬಿಚ್ಚಾಕಿದ್ರೆ ಒಗ್ಯಾಣ ತೆಗೆದ್ಬಿಟ್ರೆ ಒಗ್ಗಿ ಒಗ್ದಾಕ್ಬೇಕು ಅಂತ ಆ ಬಿಸಾಕಿರ್ತೀವಿ ಅಲ್ಲಿ ನೆಲದ ಮೇಲೆ, ಅದನ್ನ ಎತ್ಕೊಂಡು ಬಾಯಲ್ಲಿ ಇಟ್ಕೊಂಡು ಓಡ್ ಬರ್ತಾಳೆ. ಹಾಕು, ಅದನ್ನ ಯಾಕೆ ತೆಗ್ದಿದ್ಯಾ ನನಗೆ? ಟೀ ಶರ್ಟ್ ಹಾಕು. ಇವಾಗ ಟೀ ಶರ್ಟ್ ಬೇಕು ಅವಳಿಗೆ, ಅವಳಿಗೆ ಒಳ್ಳೊಳ್ಳೆ ಬಟ್ಟೆಗಳು ಹಾಕ್ಬೇಕಂತೆ, ಬಟ್ಟೆಗಳು ಕೊಡಿಸ್ಬೇಕಂತೆ. ಶುಬ್ಬಿ ಶುಬ್ಬಿ ಇವಳು ನಮ್ಮ ಶುಬ್ಬಿ, ನಮ್ಮ ಶುಬ್ಬಿ. ಮಮ್ ತಿಂತೀಯ ಇಲ್ವಾ ಈಗ? ಮಮ್ ಕೊಡ್ತೀನಿ, ಸುಮ್ಮನೆ ಜಿಜ್ಜು ಮಾಡು. ಟೀ ಕುಡಿದ್ಬಿಡ್ತೀನಿ. ಆಮೇಲೆ ನಮ್ಮ ಇಶಾನಿಗೆ ನೋಡ್ರಿ, ಇವಾಗ ಇನ್ನು ನಾಳೆ ಸ್ಯಾಟರ್ಡೆ, ಇವತ್ತು Friday, ನಾಳೆ ಸ್ಯಾಟರ್ಡೆ. ಇವಳನ್ನ ಇವಳು ಫಿಯಾನ್ಸೆ ಮೀಟ್ ಮಾಡೋಕ್ಕೆ ಕರ್ಕೊಂಡು ಹೋಗಬೇಕು. ಇವಳು ಫಿಯಾನ್ಸೆ ಹತ್ರ ಬಿಟ್ಟು ಹನಿಮೂನ್ಗೆ ನಾವು ಜಮ್ಮು ಕಾಶ್ಮೀರ್ ಕಳಿಸ್ಕೊಡ್ಬೇಕು. ಜಮ್ಮು ಕಾಶ್ಮೀರ್ ಬೇಡ, ಮುನ್ನಾರು, ಊಟಿ ಮುನ್ನಾರು ಕೊಡೈಕೆನಾಲ್ಗೆಲ್ಲ ಕರ್ಕೊಂಡು ಹೋಗಿ ಹನಿಮೂನ್ ಮಾಡಿಕೊಂಡು ಬರ್ತಾಳೆ ನಮ್ಮ ಇಶಾನಿ. ನಮ್ಮ ಇಶಾನಿ ನಮ್ಮ ಇಶಾನಿ ಪೊಟ್ಟಿ, ಇಶಾನಿ ಪೊಟ್ಟಿ ಪೊಟ್ಟಿ ಪೊಟ್ಟಿ. Hi hello viewers, welcome back to the channel. ಶುಕ್ರವಾರ ಬೆಳಗ್ಗೆ ಇವಾಗ ಒಂಬತ್ತುವರೆ ಆಗಿದೆ. ಇಲ್ಲಿ ನೋಡಿ, ಇದು ಮೆಂತ್ಯ ಪೇಸ್ಟ್, ಮೆಂತ್ಯ ಮೊಸರು ಮತ್ತು ಹರಳೆಣ್ಣೆ ಮಿಕ್ಸ್ ಮಾಡಿ ಹಾಕಿಟ್ಟಿದ್ದೀನಿ. ಇವಾಗ ಅಪ್ಲೈ ಮಾಡ್ಕೊಳ್ಬೇಕು. ಸ್ಕ್ಯಾಲ್ಪ್ಗೆಲ್ಲ ನೀಟಾಗಿ, ಇಲ್ಲಿ ಸ್ಕ್ಯಾಲ್ಪ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಥರ್ಟಿ ಮಿನಿಟ್ಸ್ ಬಿಟ್ಟು ನಾನು ಸ್ನಾನಕ್ಕೆ ಹೋಗಬೇಕು. ಸ್ನಾನಕ್ಕೆ ಹೋಗಬೇಕು. ಆಮೇಲೆ ಬೆಳಗ್ಗಿಂದ ಇವಾಗ ಏನೇನು ಕೆಲಸ ಆಯಿತು ಅಂದರೆ, ಬಾಗಿಲು ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಹಾಕಿದ್ದಾಯಿತು, ಮನೆಯೆಲ್ಲ ಗುಡಿಸಿ ಒರೆಸಿದ್ದಾಯಿತು, ಗಂಜಲ ಹಾಕ್ಬಿಟ್ಟು ಫಿನೈಲ್ ಹಾಕ್ಬಿಟ್ಟು ನಮ್ಮ ಇಶಾನಿ ಊಟದ ಬೌಲ್ಗಳನ್ನೆಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿಟ್ಟಿದ್ದಾಯಿತು ಯುಟಿಲಿಟಿನಲ್ಲಿ. ಆಮೇಲೆ ಮತ್ತು ಯುಟಿಲಿಟಿನೂ ಎಲ್ಲ ಕ್ಲೀನ್ ಮಾಡಿದ್ದಾಯಿತು, ಡಸ್ಟಿಂಗು ಎಲ್ಲ ಕ್ಲೀನ್ ಆಯಿತು, ಗ್ರೀನ್ ಮ್ಯಾಟ್ಗಳನ್ನೆಲ್ಲ ತೆಗೆದು ಗ್ರೀನ್ ಗ್ರಾಸ್ ಮ್ಯಾಟ್ ಎಲ್ಲ ತೆಗೆದು ಕ್ಲೀನ್ ಮಾಡಿದ್ದಾಯಿತು. ನಮ್ಮ ಇಶಾನಿ ಒಂದೆರಡು ಮ್ಯಾಟ್ಗಳನ್ನ ಗಲೀಜು ಮಾಡಿದ್ಲು, ಕಾಲೊರ್ಸೋ ಮ್ಯಾಟೆಲ್ಲ. ಅವಳು ವಾಕಿಂಗ್ ಮಾಡ್ಕೊಂಬಂದರೆ ಸ್ವಲ್ಪ ಡಸ್ಟ್ ಎಲ್ಲ ಆಗಿರುತ್ತೆ, ಅದನ್ನು ಎಲ್ಲ ವಾಶ್ ಮಾಡಿದೆ. ಕಾಲೊರ್ಸೋ ಮ್ಯಾಟ್ ಅಂತೂ ನಾನು ವಾಶ್ ಮಾಡ್ತಾನೆ ಇರ್ತೀನಿ, ನಮ್ಮ ಮನೇಲಿ ಅದು ಕೆಲಸ ಇರೋದನ್ನೇ. ಬೆಡ್ಶೀಟ್ಗಳೆಲ್ಲ ಡಸ್ಟಿಂಗ್ ಮಾಡಿದ್ದಾಯಿತು, ಮನೆಯೆಲ್ಲ ಗುಡಿಸಿ ಒರೆಸಿದ್ದಾಯಿತು. ಆಮೇಲೆ ಇವಾಗ ಆಮೇಲೆ ಟೀನೂ ಮಾಡ್ಕೊಂಡು ಕುಡಿದೆ. ಎದ್ದಾಗಿಂದ ನೀರು ಕುಡಿಯೋಕ್ಕೆ ಪುರ್ಸೊತ್ತಿರಲಿಲ್ಲ ನನ್ನ ನೆಟ್ಟಿಗೆ. ಇದು ನೀರು ಇಟ್ಕೊಂಡು ಕೂತಿದ್ದೀನಿ, ಇಲ್ಲಿ ಮೆಂತ್ಯ ಪೇಸ್ಟ್ ಇಟ್ಕೊಂಡು ಕೂತಿದ್ದೀನಿ. ಒಂದು ಗ್ಲಾಸ್ ನೀರು ಕುಡಿದೆ ಇವಾಗ ಆಲ್ರೆಡಿ, ಆ ಗ್ಲಾಸಲ್ಲೇ ಇದೆ, ಇದರಲ್ಲೂ ಒಂದಿಷ್ಟು ನೀರಿದೆ, ಕುಡಿಬೇಕು.
ಕೆಲಸ ನಿಧಾನಕ್ಕೆ ಆಗ್ತಾಯಿದೆ, ನಿಧಾನಕ್ಕೆ ಸಾಗಲಿ. ಇನ್ನು ಅರ್ಧ ಗಂಟೆ ಬಿಟ್ಟು ನಾನು ಸ್ನಾನ ಮಾಡಬೇಕು. ಸ್ನಾನ ಮಾಡಿಬಿಟ್ಟು ಆಮೇಲೆ ನೆಕ್ಸ್ಟ್ ಪೂಜೆ ಮಾಡಿ ಅಡುಗೆಗೆಲ್ಲ ನೋಡ್ಕೋಬೇಕು, ಅಡುಗೆದೆಲ್ಲ ಏನಿದೆ ಅಂತ. ಆದರೆ ಸ್ವಲ್ಪ ಆಮೇಲೆ ಮುಲ್ತಾನಿ ಮಿಟ್ಟಿ ಮುಲ್ತಾನಿ ಮಿಟ್ಟಿ ಫೇಸ್ ಪ್ಯಾಕ್ ಹಾಕ್ಕೊಳ್ತೀನಿ, ಇಲ್ಲ ಕಡಲೆ ಹಿಟ್ಟು ಹಾಲಿನ ಕೆನೆ ಜೇನುತುಪ್ಪ ಪೇಸ್ಟ್ ಹಾಕ್ಕೊಳ್ತೀನಿ. ಕಡಲೆ ಹಿಟ್ಟು ಹಾಲಿನ ಕೆನೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಗುಡ್ ರಿಸಲ್ಟ್ ಕೊಡುತ್ತೆ. ನೀವು ಒಂದು ಸಾರಿ ಖಂಡಿತವಾಗ್ಲೂ ಟ್ರೈ ಮಾಡಿ. ಸೊ ನಾನು ಇವಾಗ ಹೇರ್ ಮೊದಲೇ ಮಾಸ್ಕ್ ಹೇರ್ ಮಾಸ್ಕ್ ಅಪ್ಲೈ ಮಾಡ್ಕೊಂಬಿಟ್ಟು ಆಮೇಲೆ ಫೇಸ್ ಮಾಸ್ಕ್ನು ಹಾಕ್ಕೊಳ್ತೀನಿ, ಆಮೇಲೆ ಸಿಗ್ತೀನಿ. ತುಂಬ ನನಗೆ ಟಯರ್ಡ್ ಅಂತಲ್ಲ, ಏನು ಪಾ ಏನು ಏನಂತಲೇ ಸರಿಯಾಗಿ ಇದನ್ನೇ ಆಗ್ತಾಯಿಲ್ಲ ಯಾವುದೂ ನನಗೆ. ಫಸ್ಟ್ ನನಗೆ ಇನ್ಕಮ್ ಸೋರ್ಸ್ನ ನನ್ನ ಫೈನಾನ್ಷಿಯಲ್ ಕಂಡೀಷನ್ ಸರಿ ಮಾಡ್ಕೊಳ್ಬೇಕು ಅನ್ನೋದು ಒಂದಿದೆ. ಅದಕ್ಕೆ ಬೇಜಾರಾಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಸಿಗ್ತೀನಿ. ಇವಾಗ ನಾನು ಮೆಂತ್ಯ ಹೇರ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ತೀನಿ. ಅಂದರೆ ನಮ್ಮ ತಲೆ ಕೂದಲಲ್ಲಿ ಎಣ್ಣೆ ಅಂಶ ಇರಬಾರ್ದು, ಅಂದರೆ ಕೂದಲು ಸ್ವಲ್ಪ ಡ್ರೈ ಆಗೇ ಇರಬೇಕು. ಮೆಂತ್ಯ ಪೇಸ್ಟು, ಮೊಸರು, ಫ್ರೆಶ್ ಆಗಿರೋ ಮೊಸರು ಮತ್ತು ಎರಡು ಚಮಚ ಹರಳೆಣ್ಣೆ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇವಾಗ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಿಕೊಂಡು ಅರ್ಧ ಗಂಟೆ ಬಿಟ್ಟು ಉಗುರು ಬಿಸಿ ನೀರಲ್ಲಿ ನಾನು ನನ್ನ ತಲೆ ಕೂದಲನ್ನ ನೀಟಾಗಿ ವಾಶ್ ಮಾಡ್ಕೊಳ್ತೀನಿ. ಶಾಂಪೂ ಸೀಗೆಕಾಯಿ ಹಾಕ್ಬೋದಾ ಅಂದರೆ ಹಾಕದೆ ಹೋದರೆ ನಿಧಾನಕ್ಕೆ ವಾಶ್ ಮಾಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ನಿಮಗೆ ಹಾಕಬೇಕು, ಇದು ಸಿಪ್ಪೆ ಎಲ್ಲ ಇರುತ್ತೆ, ಅದರ ಹೊಟ್ಟೆಲ್ಲ ಸಿಗುತ್ತೆ ಅಂತಂದರೆ ನಾನಂತೂ ಯಾವಾಗಲೂ ಹರ್ಬಲ್ ಒಂದು ಶಾಂಪೂಸು ಶೀಕಾಕಾಯಿನೇ ಬಳಸ್ತೀನಿ ಅಂತ ಹೇಳ್ತೀನಿ, ಉಪಯೋಗಿಸ್ತೀನಿ. ಕೆಮಿಕಲ್ಲು ಅದೆಲ್ಲ ಜಾಸ್ತಿ ಇರೋದು ಅದೆಲ್ಲನೂ ಉಪಯೋಗಿಸಿದ್ರೆ ಏನಾಗುತ್ತೆ, scalp dandruff, scalp infection, hair falling ಜಾಸ್ತಿ ಆಗುತ್ತೆ. ಅದಕ್ಕೆ ನಿಮ್ಗೆ ಯಾರಾದರೂ ಒಂದು ಡಾಕ್ಟ್ರು ಸಜೆಸ್ಟ್ ಮಾಡಿದ್ರೆ ಆ ಶಾಂಪುಗಳ್ನ ಬಳಸಿ ಅಂತ ಕೂಡ ಹೇಳ್ತೀನಿ. ಮತ್ತು ನಿಮ್ಗೆ ಯಾವುದು ನಿಮ್ಮ ಹೇರ್ಗೆ ಯಾವುದು ಸ್ಕ್ಯಾಲ್ಪ್ಗೆ ಸೂಟ್ ಆಗುತ್ತೆ ಅದನ್ನು ಶಾಂಪೂನ ನೀವು ಬಳಸ್ಬೋದು. ಇಲ್ಲ ಅಂಟ್ವಾಳಕಾಯಿ ಶೀಕಾಕಾಯಿ ಮನೆಯಲ್ಲೇ ಶಾಂಪು ಮಾಡಿಟ್ಕೊಂಡು ಅದು ಬಳಸಿದ್ರಂತೂ ತುಂಬ ತುಂಬ ವರ್ಷಗಳಾದ್ರೂ ಕೂದಲು ತುಂಬ ಕಪ್ಪಗೆ ದಟ್ಟವಾಗಿರುತ್ತೆ ಅಂತಲೇ ನಾನು ಸ್ವಂತ ಒಂದು ಅನುಭವದಿಂದ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತು ಈ ಮೆಂತ್ಯ ಪೇಸ್ಟ್ ಅಪ್ಲೈ ಮಾಡಿ ಆಮೇಲೆ ಫೇಸ್ ಪ್ಯಾಕ್ ಕೂಡ ಅಪ್ಲೈ ಮಾಡ್ಕೊಳ್ತೀನಿ. ಇದಾದ ನಂತರ ಫೇಸ್ ಪ್ಯಾಕ್ಗೆ ನಾನು ಸ್ವಲ್ಪ ಕಡಲೆ ಹಿಟ್ಟು, ಜೇನುತುಪ್ಪ, ನಿಂಬೆಹಣ್ಣು ರಸ, ಹಾಲಿನ ಕೆನೆ, ಸ್ವಲ್ಪ ಗಟ್ಟಿ ಹಾಲು ಇದಿಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದನ್ನು ಸ್ವಲ್ಪ ಬೇಕು ಅಂದರೆ ನೀವು ಜಾಸ್ತಿನೂ ಮಾಡಿಟ್ಕೊಂಡು ಕೈ ಕಾಲ್ಗೂ, ಕೈ ಏನಾದರೂ ಟ್ಯಾನ್ ಆಗಿದ್ದರೆ ಅದಕ್ಕೂ ಕೂಡ ನೀವು ತೋಳಿಗೆ, ಕೈಗೆ ಅಪ್ಲೈ ಚೆನ್ನಾಗಿ ರಬ್ ಮಾಡಿ ಉಜ್ಜಿ ಸ್ನಾನ ಮಾಡಿಕೊಂಡ್ರು ತುಂಬ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಫೇಸ್ಗಂತೂ ತುಂಬಾ ಒಳ್ಳೆಯದು ಮಸಾಜ್ ಮಾಡಿದ್ರೆ ಕಡಲೆ ಹಿಟ್ಟು ಪ್ಯಾಕಿಂದ. ನಾನು ಈ ಥರನೇ ನನಗೆ ಏನಾದರೂ ಒಂದು ಪಾರ್ಲರ್ಗೆ ಹೋಗೋದು ಅವಶ್ಯಕತೆ ಏನು ಬೇಕಾಗಿಲ್ಲ, ಸ್ವಲ್ಪ ಈ ಥರ ಮನೆಯಲ್ಲೇ ಒಂದು ಹೋಮ್ ರೆಮಿಡೀಸ್ ಮಾಡಿಕೊಂಡ್ರೆ ಸಾಕು, ಗ್ಲೋ ಒಳ್ಳೆ ಫೇಶಿಯಲ್ ಮಾಡಿಸ್ದಂಗೆ ನನಗೆ ಸ್ಕಿನ್ ಗ್ಲೋ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.
ಸೊ ಬನ್ನಿ ಇವಾಗ ಫೇಸ್ ಪ್ಯಾಕ್ನು ಅಪ್ಲೈ ಮಾಡ್ಕೊಂಡು ಬಿಡ್ತೀನಿ. ಖಂಡಿತವಾಗ್ಲೂ ನೀವೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಬೇಗ ಬೇಗ ಎಲ್ಲರೂ ಲೈಕ್ಗಳ್ನ ಕೊಡಿ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಡಲೆ ಹಿಟ್ಟು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಬಿಟ್ಟು ನೀವು ಉಗುರು ಬಿಸಿ ನೀರಲ್ಲಿ ಮುಖನ ತೊಳೆದ್ರೆ ಸಾಕು. ಮತ್ತು ಏನು ಮತ್ತೆ ಸೋಪ್ ಹಾಕಬೇಡಿ. ಇದು ನಾವು ಫೇಸ್ ಪ್ಯಾಕ್ ಹಾಕಿದ್ಮೇಲೆ ಸೋಪ್ ಹಾಕಿದ್ರೆ ಏನೂ ವರ್ತಿಲ್ಲ, ಅಂದರೆ ಏನೂ ಪ್ರಯೋಜನ ಇಲ್ಲ. ಅದು ಕಡಲೆ ಹಿಟ್ಟು, ಹಾಲು ಕೆನೆ ಅದೆಲ್ಲನೂ ನೀಟಾಗಿ ಸ್ಕಿನ್ನೆಲ್ಲ ಹೋಗ್ಬಿಟ್ಟು ಸ್ಕಿನ್ ತುಂಬ ಗ್ಲೋ ಬರುತ್ತೆ, ಸುಕ್ಕುಗಳಾಗಲ್ಲ, ಟ್ಯಾನ್ ಎಲ್ಲ ಹೊರಟೋಗುತ್ತೆ. ಅದಕ್ಕೆ ಆದಷ್ಟು ಸೋಪ್ನ ಅವಾಯ್ಡ್ ಮಾಡಿದೆ ಮಾಡಿ ಯಾಕಂದರೆ ಫೇಸ್ ಪ್ಯಾಕ್ ಹಾಕಿದಾಗ ಸೋಪ್ನ ನಾವು ಹಾಕಬಾರ್ದು. ಈ ಥರ ನಾವು ಮನೆಯಲ್ಲಿನೇ ಹದಿನೈದು ದಿವ್ಸಕ್ಕೆ ಇಲ್ಲ ಒಂದು ಇಪ್ಪತ್ತು ದಿವ್ಸಕ್ಕೆ ಒಂದು ಸಾರಿನಾದರೂ, ಒಂದು ಭಾನುವಾರನೋ ಇಲ್ಲ ಒಂದು Friday ನೋ ನಮಗೆ ಸ್ವಲ್ಪ ಪುರ್ಸೊತ್ತಾದಾಗ ಹೇರ್ ಕೇರ್ ಮತ್ತು ಸ್ಕಿನ್ ಕೇರ್ ಮಾಡೋದು ತುಂಬ ತುಂಬಾ ಒಳ್ಳೇದಂತ ಹೇಳ್ತೀನಿ. ಇಲ್ಲ ನಿಮಗೆ ಪಾರ್ಲರ್ಗೆ ಹೋಗಿ ಮಾಡಿಸ್ಬೇಕು ಅನ್ನೋದಾದರೆ ಕೂಡ ನೀವು ಪಾರ್ಲರ್ಗೆ ಹೋಗಿ ಒಂದು ಫೇಶಿಯಲ್ಲು, ಬ್ಲೀಚಿಂಗು ಅದೆಲ್ಲನೂ ಮಾಡಿಸ್ಕೊಳ್ಬೋದು, ಹೇರ್ ಸ್ಪಾ ಎಲ್ಲನೂ ಕೂಡ ತಗೊಳ್ಬೋದು ಅಂತ ಕೂಡ ಹೇಳ್ತೀನಿ.
Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು. ಇವತ್ತು ಶುಕ್ರವಾರ, ಟೈಮು ಮೂರುವರೆ ಆಗಿದೆ. ನಮ್ಮ ಈಶಾನಿ ಪುಟ್ಟುಗೆ ಸ್ನಾನ ಮಾಡಿಸ್ಬೇಕು. ಇವಾಗ ನೆನ್ನೆ ಎಲ್ಲ ಕೊಬ್ಬರಿ ಎಣ್ಣೆ ಹಾಕಿ ಫುಲ್ ಮಸಾಜ್ ಮಾಡಿದ್ದೀನಿ. ಕೊಬ್ಬರಿ ಎಣ್ಣೆ ಫುಲ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಗೊತ್ತಾ? ಕೊಬ್ಬರಿ ಎಣ್ಣೆ ಹಚ್ಬಿಟ್ಟು ಬಾಡಿ ಎಲ್ಲ ಉಜ್ಜಿಬಿಟ್ರೆ ಇದೆಲ್ಲ ಸೋಕಾಗುತ್ತಲ್ಲ, ನೆನೆಯುತ್ತೆ ಕೂದಲೆಲ್ಲ. ಆಮೇಲೆ ತುಂಬ ಒಳ್ಳೆಯದು ಕೊಬ್ಬರಿ ಎಣ್ಣೆ ಇವಳಿಗೆ ಒಂದು ಸ್ಪೂನ್ ಡೈಲಿ ತಿನ್ನೋಕೆ ಕೊಡ್ತೀನಿ, ಊಟದ ಜೊತೆ ತಿಂತಾಳೆ. ಮತ್ತು ಮೈಗೂ ಮಸಾಜ್ ಮಾಡೋದ್ರಿಂದ ಹಾಂ ಆಯಿತು ಆಯ್ತು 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 ತುಂಬ ಒಳ್ಳೆಯದು, ಶೈನಿಂಗ್ ಜಾಸ್ತಿ ಬರುತ್ತೆ. Dark dark apricot, dark red colour apricot colour ಇದು ಕೂದಲು ಕಾಣಿಸುತ್ತೆ ಇವಳದು. ಆಮೇಲೆ ನೋಡಿ, ಇವಳು ನಾನು ಬಿಡಲ್ಲ, ನಾನು ಇಲ್ಲಿ ಕುತ್ಕೊಂಡ್ರೆ ಬಂದ್ಬಿಡ್ತಾಳೆ, ಎತ್ಕೊಳ್ಳು ನಾನೇ ಎತ್ಕೋ, ನಾನು ಹೊರಗೆ ಕರ್ಕೊಂಡೋಗು ನಾನು ಎತ್ಕೋ. ಇವಾಗ ಸ್ನಾನ ಇದೆ ನೋಡಿ, ಡ್ಯಾನ್ಸ್ ಮಾಡ್ತಾಳೆ ಬಾತ್ರೂಮಲ್ಲಿ. ಇವಾಗ ಸ್ನಾನ ಅಂದರೆ ಅವಳಿಗೆ ಇಷ್ಟ ಆಗಲ್ಲ. ಅವಳ ಕಣ್ಣು, ಕಣ್ಣಲ್ಲಿರೋ ಗೀಜು ಎಲ್ಲ ತೆಗಿಬೇಕು, ಟೂತ್ ಬ್ರಷ್ ಬ್ರಷ್ ಮಾಡಿಸ್ಬೇಕು, ನೀಟಾಗಿ ವಾಶ್ ಮಾಡಿ. ನಾಳೆ ಮತ್ತೆ ಫಿಯಾನ್ಸೆ ನೋಡೋಕೆ ಹೋಗ್ತಾಳಲ್ವ, ತುಂಬ ಸ್ಮಾರ್ಟಾಗಿ ಕಾಣಿಸ್ಬೇಕು ನಮ್ಮ ಪುಟ್ಟಿ, ಜಾಣ ಪುಟ್ಟಿ ಇದು, ಅದಕ್ಕೇ. ಸೊ ತಮಾಷೆ ಒಂದು ಕಡೆಗಿರಲಿ, ಆಮೇಲೆ ಇನ್ನೊಂದು ಇರು ಇರಮ್ಮ ಇರಮ್ಮ ಇರು.
ಇರು. ನಾನು ಹೇರ್ ವಾಶ್ ಮಾಡಿದ್ದೀನಿ. ಮೆಂತ್ಯ ಪೇಸ್ಟ್ ಮತ್ತು ಮೊಸರು ಹರಳೆಣ್ಣೆ ಹಾಕಿ ಹೇರ್ ವಾಶ್ ಸ್ಕ್ಯಾಲ್ಪ್ಗೆಲ್ಲ ತುಂಬಾ ಒಳ್ಳೆಯದು. ಇಮ್ಮಿಡಿಯೇಟ್ ನಿಮಗೆ ರಿಸಲ್ಟ್ ಯಾವುದೂ ಕೊಡಲ್ಲ. ಅದನ್ನು ಫಿಫ್ಟೀನ್ ಡೇಸ್ಗೆ ಒಂದು ಸರಿನಾದರೂ ನೀವು ಹೇರ್ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡಿಬಿಟ್ಟು ಸ್ಕ್ಯಾಲ್ಪ್ಗೆ ಪ್ಯಾಕ್ನ ಅಪ್ಲೈ ಮಾಡಿ ಒಂದು ತ್ರೀ ಫೋರ್ ಮಂತ್ಸ್ ಆದರೂ ನಿಮಗೆ ಅದ್ರ ರಿಸಲ್ಟ್ ಏನನ್ನೋದು ಗೊತ್ತಾಗುತ್ತೆ. ಇವಾಗ ಹಾಕ್ಕೊಂಡೆ ಇನ್ನು ಅರ್ಧ ಗಂಟೆಗೆ ರಿಸಲ್ಟ್ ಅಂತ ಗೊತ್ತಾಗಲ್ಲ. ರಿಸಲ್ಟ್ ಗೊತ್ತಾಗೋದಂದರೆ ಇಮ್ಮಿಡಿಯೇಟು ಸ್ವಲ್ಪ ಹೇರ್ ಕಂಡೀಷನ್ನು, ಹೇರ್ ಏನಾದರೂ ಸಿಕ್ಕಾಗಿದೆಯಾ, ಹೇರ್ ಫಾಲಿಂಗ್ ಅದೆಲ್ಲ ಗೊತ್ತಾಗುತ್ತೆ ಅಷ್ಟೇ. ಬಿಟ್ಟರೆ ಮತ್ತು ಒಂದು ಲಾಂಗ್ ಟೈಮ್ ರಿಸಲ್ಟ್ ಗೊತ್ತಾಗಬೇಕು ಅಂದರೆ ಒಂದು ತ್ರೀ ಫೋರ್ ಮಂತ್ಸ್ ಅಂತೂ ವೇಟ್ ಮಾಡಿ ಮಾಡಬೇಕಾಗತ್ತೆ. ಸೊ ನಾನು ಯಾವಾಗಲೂ ಇದನ್ನೇ ಮೆಹಂದಿ ಅಷ್ಟೊಂದು ಇವಾಗ ಚಳಿಗಾಲದಲ್ಲಂತೂ ಖಂಡಿತವಾಗ್ಲೂ ಅಪ್ಲೈ ಅಪ್ಲೈ ಮಾಡಲ್ಲ. ಬೇಗ ನನಗೆ ತಲೆನೋವು ಬರುತ್ತೆ. ಶೀತ ಅಂದರೆ ನೆಗಡಿ ಅದೆಲ್ಲ ಬರಲ್ಲ, ತಲೆನೋವು, ತಲೆಭಾರ, ಫೀವರ್, ಚಳಿ ಜ್ವರ ಎಲ್ಲ ಬಂದಂಗೆ ಆಗುತ್ತೆ. ಅದಕ್ಕೆ ಮೆಹಂದಿ ನಾನು ವಿಂಟರಲ್ಲಿ ರೈನಿ ಸೀಸನಲ್ಲಿ ಟಚ್ ಮಾಡೋಕ್ಕೆ ಹೋಗಲ್ಲ. ಮೆಂತ್ಯ ಪೇಸ್ಟ್ ಮಾತ್ರ ಅಪ್ಲೈ ಮಾಡ್ತೀನಿ, ಅಷ್ಟೇ ಮಾತ್ರ ಇರೋದು. ಆಮೇಲೆ ಸ್ಕಿನ್ನನ್ನು ಅಷ್ಟೇ ನೋಡಿ, ಕಡಲೆ ಹಿಟ್ಟು ಹಾಲಿನ ಕೆನೆ, ಕಡಲೆ ಹಿಟ್ಟು ಹಾಲಿನ ಕೆನೆ ನಾನು ಈಗ ಫೇಸ್ ಪ್ಯಾಕ್ ಅಪ್ಲೈ ಮಾಡಿದ್ದು ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ತೀನಿ. ಈಗ ಸ್ವೆಟರ್ ಹಾಕ್ಕೊಂಡು ಕೂತಿದ್ದೀನಿ. ಇವತ್ತಿನ ಬ್ರೇಕ್ಫಾಸ್ಟು ಶುಕ್ರವಾರದ್ದು ಪುಳಿಯೋಗರೆ ಮಾಡಿದ್ದೆ, ಬಿಸಿ ಬಿಸಿಯಾಗಿರೋ ಪುಳಿಯೋಗರೆ ಮನೆಯಲ್ಲ ಹೋಮ್ ಮೇಡ್ ಪೌಡ್ರ್ ಹಾಕಿ. ಆಮೇಲೆ ಇನ್ನೊಂದು ಮಧ್ಯಾಹ್ನ ಊಟಕ್ಕೆ ಅಕ್ಕಿ ಹಬೆ ರೊಟ್ಟಿ, ಅಕ್ಕಿ ರೊಟ್ಟಿ ನಾವು ಲಟ್ಟಿಸ್ ಮಾಡ್ತೀವಲ್ಲ ಬಿಸಿನೀರು ಹಾಕಿ ಅಕ್ಕಿ ರೊಟ್ಟಿ, ಅದ್ರ ಜೊತೆಗೆ ಕುಂಬಳಕಾಯಿ ಪಲ್ಯ, ಸ್ವೀಟ್ ಕುಂಬಳಕಾಯಿ ಪಲ್ಯ, ಯೆಲ್ಲೋ ಕಲರ್ ಕುಂಬಳಕಾಯಿ ಇರುತ್ತಲ್ಲ ಪಂಪ್ಕಿನು, ಅದ್ರ ಪಲ್ಯ ತುಂಬ ಚೆನ್ನಾಗಿರುತ್ತೆ. ಪಾಲ್ಯ, ಕುಂಬಳಕಾಯಿ ಪಾಲ್ಯ, ಹೀರೆಕಾಯಿ ಪಾಲ್ಯ, ಬೀಟ್ರೂಟ್ ಪಾಲ್ಯ, ಅದು ಯಾವುದಲ್ಲ ಕುಂಬಳಕಾಯಿ ಪಲ್ಯ ಮಾಡಿದ್ದೆ. ಆಮೇಲೆ ವೈಟ್ ರೈಸ್ ಕೂಡ ಇದೆ. ಆಮೇಲೆ ಸ್ವಲ್ಪ ಇನ್ನೇನು ಮೊಸರಿದೆ, ಆಮೇಲೆ ಉಪ್ಪಿನಕಾಯಿ ಚಟ್ನಿ ಪುಡಿ ಇದೆ. ತುಂಬ ದಿವಸ ಆಗಿತ್ತು ಅಕ್ಕಿ ರೊಟ್ಟಿ ಮಾಡಿರಲಿಲ್ಲ. ಅಕ್ಕಿ ರೊಟ್ಟಿ ಬಿಸಿ ಬಿಸಿಯಾಗಿರೋ ಅಕ್ಕಿ ರೊಟ್ಟಿ, ತುಪ್ಪ ಇಲ್ಲ ಬೆಣ್ಣೆ ಜೊತೆಗೆ ಕುಂಬಳಕಾಯಿ ಪಲ್ಯ ಹಾಕ್ಕೊಂಡು ತಿಂತಾಯಿದ್ರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಉಪ್ಪಿನಕಾಯಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಪುಳಿಯೋಗರೆ ಕೂಡ ಇದೆ ಮತ್ತು ವೈಟ್ ರೈಸ್ ಕೂಡ ಇದೆ. ಇವತ್ತಿನ ಶುಕ್ರವಾರದ ವ್ಲಾಗು ಇದು ಇದು ಆಗಿತ್ತು. ಒಂದು ಹೇರ್ ಕೇರ್ ಮತ್ತು ಬ್ಯೂಟಿ ಬಗ್ಗೆನೂ, ಜೊತೆಗೆ ಪೂಜೆ ಬಗ್ಗೆನೂ, ಜೊತೆಗೆ ಡೈಲಿ ರುಟೀನ್ ಕೂಡ ಆಗಿತ್ತು. ಖಂಡಿತವಾಗ್ಲೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಇಲ್ಲಾಂದರೆ ಖಂಡಿತವಾಗ್ಲೂ ಆಯ್ತು ಸುಮ್ಮನೆ ಇರು, ಸುಮ್ಮನೆ ಇರು. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಸಬ್.